ಜನಾರ್ದನಾಯ ನಮಃ, ಓಂ ಶ್ರೀ ಮಂಜುನಾಥಾಯ ನಮಃ. ಹಾಗೆ ನಮ್ಮ ಸ್ಥಳದಲ್ಲಿರುವಂತಹ ಇಲ್ಲಿ ಹರಿಪಾಡಿ ಮಠದ ದುರ್ಗಾ ಪರಮೇಶ್ವರಿಗೆ ವಂದಿಸುತ್ತಾ, ಇವತ್ತು ಒಂದು ವಿಶೇಷವಾದಂತಹ ದಿವಸ. ಇವತ್ತು ನಮಗೆ ನಮ್ಮ ದಿಶಾ ಸಮೂಹ ಸಂಸ್ಥೆಯ ಅಂಗಸಂಸ್ಥೆಯಾಗಿ ಇವತ್ತು ಎರಡನೇ ಮಳಿಗೆ, ದಿಶಾ ಬೇಕರಿ ಎರಡನೇ ಮಳಿಗೆಯನ್ನು ನಾವಿಲ್ಲಿ ಪ್ರಾರಂಭಿಸ್ತಾ ಇದ್ದೇವೆ. ದಿಶಾ ಅನ್ನುವಂಥದ್ದು ನಮ್ಮ ತಾಲೂಕಿನಾದ್ಯಂತ ದಿಕ್ಕು, ದಿಶಾ ಅಂತ ಹೇಳಿದ್ರೆ ದಿಕ್ಕು, ಹಾಗೆ ಎಲ್ಲ ಕಡೆ ಕೂಡ ವಿಶೇಷವಾಗಿ ಪಸರಿಸುವಂತಹ ದಿಶಾ ಆಹಾರ ಉದ್ಯಮದಲ್ಲಿ ವಿಶೇಷವಾದಂತಹ ಒಂದು ಕ್ರಾಂತಿಯನ್ನು ಮಾಡಿದಂತಹ ಸಂಸ್ಥೆ ದಿಶಾ ಸಂಸ್ಥೆ. ಗ್ರಾಹಕರಿಗೆ ಬೇಕಾದಂತಹ ಎಲ್ಲ ರೀತಿಯ ಆಹಾರ ಉತ್ಪನ್ನಗಳನ್ನು ರುಚಿಯಾಗಿ ಮತ್ತು ಶುಚಿಯಾಗಿ ಕೊಡುವಂತಹ ಒಂದು ಸಂಸ್ಥೆ ದಿಶಾ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪ್ರಾರಂಭವಾದಂತಹ ದಿಶಾ ಫುಡ್ ಪ್ರಾಡಕ್ಟ್ ಅನ್ನುವಂತಹ ಒಂದು ಸಂಸ್ಥೆಯನ್ನು ಕನ್ಯಾಡಿಯ ನಮ್ಮ ಮನೆಯ ಚಿಕ್ಕದಾಗಿ ನಾವು ನಾಲ್ಕು ಜನ ಇಟ್ಟುಕೊಂಡು ಪ್ರಾರಂಭ ಮಾಡಿದ್ದು. ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರ ಶುಭಾಶೀರ್ವಾದದೊಂದಿಗೆ ಹಾಗೆ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅದನ್ನು ಬಂದು ಪ್ರಾರಂಭಿಸಿದರು. ಅದು ಹಂತ ಹಂತವಾಗಿ ಬೆಳೆದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾವು ದಿಶಾ ಬೇಕರಿಯನ್ನು ಪ್ರಾರಂಭಿಸಿದ್ದೆವು. ಆಮೇಲೆ ದಿಶಾ ಐಸ್ಲ್ಯಾಂಡ್, ದಿಶಾ ಫುಡ್ ಕಾರ್ನರ್ ಅಂತ ಅಂತ ಒಂದು ಒಳ್ಳೆಯ ಹೋಟೆಲ್ ಉದ್ಯಮ, ಹಾಗೆ ಬಿಗ್ ಮೀಶಾ ಅನ್ನುವಂತಹ ಒಂದು ಫ್ರಾಂಚೈಸಿ ತಗೊಂಡಂತಹ ಸ್ವೀಟಿನ ಮಳಿಗೆ ಮತ್ತು ಇವತ್ತು ಈ ದಿಶಾ ಬೇಕರಿ, ಎರಡನೇ ಸಂಸ್ಥೆ ದಿಶಾ ಬೇಕರಿ. ಮನುಷ್ಯನಿಗೆ ಎಲ್ಲ ರೀತಿಯಲ್ಲಿ ಬೇಕಾಗುವಂಥದ್ದು ಆಹಾರ. ಅದನ್ನು ರುಚಿಯಾಗಿ ಮತ್ತು ಶುಚಿಯಾಗಿ ಕೊಟ್ಟಾಗ ಅದನ್ನು ಗ್ರಾಹಕರು ಹೇಗೆ ಸ್ವೀಕರಿಸ್ತಾರೆ ಅನ್ನೋದಕ್ಕೆ ಒಂದು ದಿಶಾ ಸಮೂಹ ಸಂಸ್ಥೆ ಉದಾಹರಣೆ. ಗ್ರಾಹಕರ ಸ್ನೇಹಿಯಾಗಿ ಸದಾ ಯಾವಾಗಲೂ ಅದೇ ಚಿಂತನೆ ಮಾಡ್ತಿರುವಂತಹ ಒಂದು ಸಂಸ್ಥೆ ಹೇಳಿದ್ರೆ ದಿಶಾ. ನಾವು ಈ ಇದರಲ್ಲಿ ಮಾತ್ರ ಅಲ್ಲ, ಹಾಗೆ ಈ ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ಐಡಿಯಲ್ ಅನ್ನುವಂಥದ್ದು ಹೆಸರುವಾಸಿಯಾಗುವಂಥದ್ದು. ಅದನ್ನು ಕೂಡ ನಾವು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಮತ್ತು ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ನಲ್ಲಿ ಅದರ ಏಜೆನ್ಸಿಯನ್ನು ನಾವು ತೆಗೆದುಕೊಂಡು ಮನೆ ಮನೆಗೂ ಅದನ್ನು ನಾವು ಆ ಶುಚಿಯಾದಂತಹ ಐಡಿಯಲ್ ಐಸ್ ಕ್ರೀಮಲ್ಲಿ ಕೊಡುವಲ್ಲಿ ನಾವು ಸಫಲರಾಗಿದ್ದೇವೆ. ಇವತ್ತು ನಮ್ಮ ಈ ಪರಿಸರದಲ್ಲಿ ಗ್ರಾಹಕರ ಸ್ನೇಹಿಯಾಗಿ ಉಳಿದ ಈ ಸಂಸ್ಥೆಗೆ ಇವತ್ತು ನಮ್ಮ ಉಜಿರೆಯ ದನಿಗಳಾದಂತಹ ಹಿಂದಿನ ದನಿಗಳು ವಿಜಯರಾಘ ಪಡ್ವೆಟ್ನಾಯರ್ ಸಂಪೂರ್ಣವಾಗಿ ಆಶೀರ್ವದಿಸಿದ್ದಾರೆ. ಅದೇ ರೀತಿ ಅದರ ಮುಂದುವರೆದ ಭಾಗವಾಗಿ ಇವತ್ತು ನಮ್ಮ ಚಿಕ್ಕ ದನಿಗಳಾದಂತಹ ಶರತ್ ಕಟ್ಟ ಪಡ್ವೆಟ್ನಾಯರು ಇಲ್ಲಿ ಆಗಮಿಸಿ ಈ ಸಂಸ್ಥೆಯನ್ನು ಉದ್ಘಾಟನೆಗೊಳಿಸಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಈ ದಿಶಾ ಸಮೂಹ ಸಂಸ್ಥೆಯ ಸಂಸ್ಥಾಕಾರದಂತಹ ಯುವಕರು ಮತ್ತು ದಂಪತಿಗಳು, ಹಾಗೆ ಈ ಕಟ್ಟಡದ ಮಾಲೀಕರಾದಂತಹ ಶ್ರೀನಿವಾಸರಾವರವರು, ಇನ್ನೊಬ್ಬರು ಶ್ರೀಪತಿರಾವರವರು ಅವರೆಲ್ಲ ಆಗಮಿಸಿದ್ದಾರೆ. ಅವರನ್ನು ಹಾಗೆ ನಮ್ಮ ಈ ಬೆಳ್ತಂಗಡಿ ಸುಬ್ರಹ್ಮಣ್ಯ ಸ್ಥಾನಿಕ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದಂತಹ ಪ್ರಶಾಂತ್ ರವರು ಆಗಮಿಸಿ ಆಗಮಿಸಿದ್ದಾರೆ. ಊರಿನ ಗಣ್ಯಾತಿ ಗಣ್ಯರು ಆಗಮಿಸಿದ್ದಾರೆ. ಎಲ್ಲರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्ति।
ಓಂ ಶ್ರೀ ಜನಾರ್ದನಾಯ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಅರಿಪಾಡಿ ಮಠದ ಶ್ರೀ ದುರ್ಗಾ ಪರಮೇಶ್ವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿಕೊಂಡು ಇವತ್ತು ದಿಶಾ ಸಮೂಹ ಸಂಸ್ಥೆಯ ಇನ್ನೊಂದು ಮಳಿಗೆ ಉಜಿರೆಯಲ್ಲಿ ಇವತ್ತು ನಾವೆಲ್ಲ ಬಹಳ ಸಂತೋಷದಿಂದ ದೀಪ ಪ್ರಜ್ವಲನೆ ಮೂಲಕ ನಾವೆಲ್ಲ ಉದ್ಘಾಟನೆಯನ್ನ ಮಾಡಿದ್ದೇವೆ. ಈಗಾಗಲೇ ಅರುಣ್ ಕುಮಾರ್ ಅವರು ಹೇಳಿದ ಹಾಗೆ ದಿಶಾ ಸಮೂಹ ಸಂಸ್ಥೆ ಬೆಳ್ತಂಗಡಿ ತಾಲೂಕಿನಲ್ಲಿ ಆಹಾರ ಉದ್ಯಮಕ್ಕೆ ಒಂದು ಹೊಸ ದಿಸೆಯನ್ನ ಕೊಟ್ಟಂತಹ ಸಂಸ್ಥೆ. ಇಡೀ ತಾಲೂಕಿನಲ್ಲಿ ಯಾವುದೇ ಆಹಾರ ಸಂಸ್ಥೆಗಳು ಇಲ್ಲದೆ ಇದ್ದಕ್ಕಂತಹ ಕಾಲದಲ್ಲಿ ಚಿಕ್ಕದು ಚಿಕ್ಕ ಸಂಸ್ಥೆಯಿಂದ ಆರಂಭಗೊಂಡು ಇವತ್ತು ದೊಡ್ಡ ಸಂಸ್ಥೆಯಾಗಿ, ಸಮೂಹ ಸಂಸ್ಥೆಯಾಗಿ ಬೆಳೆದಿರುವಂಥದ್ದು ನಮಗೆಲ್ಲ ಅತ್ಯಂತ ಹೆಮ್ಮೆಯ ಸಂಗತಿ ಹಾಗೂ ಅಭಿಮಾನದ ಸಂಗತಿ. ಇವತ್ತು ಅಂತಹ ಸಮೂಹ ಸಂಸ್ಥೆಯ ಒಂದು ಅಂಗಸಂಸ್ಥೆಯಾಗಿ ದಿಶಾ ಬೇಕರಿ ಇವತ್ತು ಅರಿಪಾಡಿ ಮಠದ ಈ ಸಂಕೀರ್ಣದಲ್ಲಿ ಆರಂಭಗೊಂಡಿರುವಂಥದ್ದು ನಮಗೆಲ್ಲ ಒಂದು ರೀತಿಯ ಸಂತೋಷ ಹಾಗೂ ಆ, ಬಹಳ ನಮಗೂ ಅನುಕೂಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಬಸ್ ನಿಲ್ದಾಣದ ಬಳಿ ಇರುವಂತಹ ಏನು ದಿಶಾ ಬೇಕರಿ ಇದೆ, ನಮಗೆ ಏನಾದರೂ ಒಂದು ಆಹಾರ ಉತ್ಪನ್ನ ಉತ್ಪನ್ನವನ್ನ ಖರೀದಿ ಮಾಡಬೇಕು ಅಂತ ಇದ್ರೆ ಅಲ್ಲಿ ಸ್ವಲ್ಪ ಪಾರ್ಕಿಂಗ್ನ ಸಮಸ್ಯೆ ಇದೆ. ನಾವು ಇನ್ನೊಂದು ಮಳಿಗೆಯನ್ನು ಹುಡ್ಕೊಂಡು ಹೋಗ್ತೇವೆ. ಆದ್ರೆ ಈಗ ಇವತ್ತು ಇಲ್ಲಿ ಮಾಡಿದ್ರಿಂದ ನಾವು ಇವತ್ತು ನೇರವಾಗಿ ಇಲ್ಲಿ ಕಾರುಗಳನ್ನ ನಿಲ್ಲಿಸಿ ಬಹಳ ಆರಾಮವಾಗಿ ಇಲ್ಲಿಯ ಉತ್ಪನ್ನಗಳನ್ನ ಖರೀದಿ ಮಾಡಿಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ ಇಲ್ಲಿದೆ. ಹಾಗಾಗಿ ಒಂದು ಒಳ್ಳೆಯ ಆ, ಜಾಗದಲ್ಲಿ ಒಳ್ಳೆಯ ಉದ್ಯಮ ಇವತ್ತು ಇಲ್ಲಿ ಆರಂಭಗೊಂಡಿದೆ. ಬೆಳೆಯುತ್ತಿರುವಂತಹ UJIRE ಅದಕ್ಕೆ ಆ ಬೆಳವಣಿಗೆಗೆ ತಕ್ಕ ಹಾಗೆ ಸ್ಪಂದಿಸಿಕೊಂಡು ಗ್ರಾಹಕರ ಏನು ಅವರ ಬೇಕು ಬೇಡಗಳು ಏನಿದೆ ಅದಕ್ಕೂ ಕೂಡ ಸ್ಪಂದಿಸಿಕೊಂಡು ಈ ಉದ್ಯಮ ಇನ್ನಷ್ಟು ದೊಡ್ಡದಾಗಿ ಬೆಳೆಯಲಿ ಅಂತ ಹೇಳಿ ಶ್ರೀ ಜನಾರ್ದನ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಈ ಒಂದು ಮಳಿಗೆಯನ್ನ ಉದ್ಘಾಟಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ದಿವಾಕರ್ ರಾಯರು, ಅರುಣ್ ಕುಮಾರ್ ಹಾಗೂ ದಿನೇಶ್ ಕುಮಾರ್ ಮೂವರಿಗೂ ಕೂಡ ನನ್ನ ಅತ್ಯಂತ ಆತ್ಮೀಯ ಕೃತಜ್ಞತೆಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮಸ್ಕಾರ. ನಾವು ಇವತ್ತು ನಮ್ಮ ಉಜಿರೆಯ ದಿಶಾ ಸಮೂಹ ಸಂಸ್ಥೆಗಳ ಒಂದು ಶಾಖೆ ಆಗಿರುವಂತಹ ದಿಶಾ ಬೇಕರಿಯ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದೇವೆ. ಬಹಳಷ್ಟು ಖುಷಿ ಆಗ್ತದೆ. ಎಲ್ಲ ವಸ್ತುಗಳು ಒಂದೇ ಕಡೆ ಸಿಗ್ತದೆ. ಹಾಗೆ ಇದು ಇದ್ರ ಇವತ್ತು ಪ್ರಾರಂಭ ಅಲ್ಲ ದಿಶಾ. ಉಜಿರೆಯಲ್ಲಿ ಹಲವು ವರ್ಷಗಳಿಂದ ನಾವು ಯಾವುದೇ ಒಂದು ತಿಂಡಿ ತಿನಿಸಿರ್ಬೋದು ಅಥವಾ ಮನೆಗೆ ಯಾರಾದ್ರೂ ಗೆಸ್ಟ್ಗಳು ಬಂದಾಗ ಆಗಿರ್ಬೋದು, ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಸೀದಾ ದಿಶಾದಿಂದಲೇ ತಕೊಂಡ್ ಬರುವಂತಹ ಒಂದು ಪರಿಪಾಠವನ್ನು ಇಟ್ಟುಕೊಂಡಿದ್ದೇವೆ. ಆದ್ರಿಂದ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಶುಭ ಹಾರೈಕೆ ಏನು ಅಂತ ಹೇಳಿದ್ರೆ, ಈ ಸಂಸ್ಥೆ ಇನ್ನಷ್ಟು ಅಭಿವೃದ್ಧಿ ಪಥದ ಕಡೆಗೆ ಸಾಗ್ಲಿ, ಒಳ್ಳೆ ಒಳ್ಳೆಯ ಆಹಾರ ವಸ್ತುಗಳು ಇಲ್ಲಿ ಸಿಗ್ಲಿ, ಹಾಗೆ ಹೆಚ್ಚು ಹೆಚ್ಚು ಇವರು ಕೀರ್ತಿಶಾಲಿಗಳಾಗ್ಲಿ, ಮಕ್ಕಳಿಗೆಲ್ಲ ಆ ಪರಮಾತ್ಮ ಒಳ್ಳೆದನ್ನು ಮಾಡ್ಲಿ ಅಂತೂ ಬಹಳಷ್ಟು ಖುಷಿ ಖುಷಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೊಟ್ಟಿಗೆ ಸೇರಿ ಸಂತೋಷ ಪಟ್ಟಿದ್ದೇವೆ. ಎಲ್ಲರಿಗೂ ಅಭಿನಂದನೆಗಳು. ದಿಶಾ ಪ್ರಾಡಕ್ಟ್ಸ್ ಇನ್ನೂ ಹೆಚ್ಚು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ದಿನೇಶ್ ಇರ್ಬೋದು, ಅರುಣ ಇರ್ಬೋದು, ಹಾಗೆ ಸೀತಾಲಕ್ಷ್ಮಿ ಇರ್ಬೋದು, ಇವರೆಲ್ಲ ಅತ್ಯಂತ ಆತ್ಮೀಯತೆಯಿಂದ ನಮ್ಮನ್ನು ಇಲ್ಲಿ ಬರಮಾಡಿಕೊಂಡ್ರು. ನಮ್ಮೊಂದಿಗೆ ನಾವು ಒಂದು ಕುಟುಂಬದವರ ಹಾಗೆ, ಒಂದು ಫ್ಯಾಮಿಲಿ ಹಾಗೆ ನಾವಿದ್ದೇವೆ. ಆದ್ರಿಂದ ದೇವರು ಈ ಸಂದರ್ಭದಲ್ಲಿ ಅವರಿಗೆಲ್ಲ ಒಳ್ಳೆಯದನ್ನುಂಟು ಮಾಡ್ಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ. ಇದೇ ಆಗಸ್ಟ್ ಏಳರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ ಶೇಕಡ ತೊಂಬತ್ತೈದರಷ್ಟು ವಿನಿಮಯ ಮತ್ತು ತೊಂಬತ್ತರಷ್ಟು ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.